ಖಂಡಿತ ಈ ಒಂದು ಪ್ರಶ್ನೆ ಎಲ್ಲರಲ್ಲೂ ಕೂಡ ಮೂಡುವುದು ಸಹಜ. Vijay Raaghu ಅವರು ಎರಡನೇ ಮದುವೆ ಆಗ್ತಾರ, ಏನ್ ಕತೆ ಅಂತ. ಖಂಡಿತವಾಗಿಯೂ ಕೂಡ ಇಲ್ಲ. ಆ ರೀತಿಯೆಲ್ಲ ಒಂದು ವಿಚಾರಗಳು ಕೇಳಿ ಬಂದು ಅದಕ್ಕೆಲ್ಲ ತಲೆ ಕಿವಿ ಕೊಡಬಾರದು. ಯಾಕೆಂದ್ರೆ ಆ ರೀತಿ ಆಲೋಚನೆಯನ್ನು ಸಹ ವಿಜಯ ರಾಘವೇಂದ್ರ ಅವರು ಮಾಡುವುದಿಲ್ಲ. ಯಾಕೆಂದ್ರೆ ವಿಜಯ ರಾಘವೇಂದ್ರ ಅವರು ನಿಜಕ್ಕೂ ಕೂಡ ಅದ್ಭುತವಾದಂತಹ ವ್ಯಕ್ತಿ, ಎಲ್ರಿಗೂ ಕೂಡ ಗೊತ್ತಿದೆ. ವಿಜಯ ರಾಘವೇಂದ್ರ ಅವರ ಒಂದು ಅಚ್ಚುಮೆಚ್ಚಿನ ಮಗ ಶೌರ್ಯಾಸ ಅವರೇ ಪ್ರಪಂಚ. ಈಗ Spandana ಅವರ ನೆನಪಿನಲ್ಲೇ ಜೀವಿಸುತ್ತಾರೆ. ಎರಡನೇ ಮದುವೆ ಬಗ್ಗೆ ಅಂತೂ ಯೋಚನೆ ಮಾಡೋದಿಲ್ಲ. ಎಲ್ಲರೂ ಕೂಡ ಇಷ್ಟಪಡುವಂತಹ ವ್ಯಕ್ತಿತ್ವ Vijay Raaghu ಅವರು. ಅದೇ ರೀತಿ ಸಿನಿಮಾಗಳನ್ನ ಮಾಡುತ್ತಾ ರಂಜಿಸುತ್ತಾ ಜೀವನವನ್ನ ನಡೆಸ್ತಾ ಹೋಗ್ತಾರೆ. ಎರಡನೇ ಮದುವೆ ಅಂತೂ ಆಗೋದಿಲ್ಲ, ಸ್ಪಷ್ಟನೆಯನ್ನ ಇದಕ್ಕೂ ಮುಂಚೆನೆ ಕೊಟ್ಟಿದ್ದಾರೆ. Spandana ಅವರನ್ನ ಪ್ರತಿದಿನ ನೆನಪು ಮಾಡ್ಕೊತಾರೆ. ಅವರ ವಾಲ್ ಪೇಪರ್ ಕೂಡ ಅದೇ ಆಗಿರುತ್ತೆ. ತುಂಬಾ ಅಂದ್ರೆ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಆ ಒಂದು ಕ್ಷಣ, ಒಂದು ಗಳಿಗೆ ಘಟನೆ ನಡೆದಿದ್ದು ನಿಜಕ್ಕೂ ಕೂಡ ಅವರ ಕಣ್ಣಿನಲ್ಲಿ ಕಟ್ಟಿದಂತಿದೆ. ತುಂಬಾ ಅಂದ್ರೆ ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಬೆಳಿಗ್ಗೆ ಎದ್ದ ತಕ್ಷಣ Spandana ಅವರ ಫೋಟೋವನ್ನ ನೋಡಿಯೇ ನಂತರ ದಿನವನ್ನು ಕೂಡ ಪ್ರಾರಂಭಿಸೋದು. ವಿಜಯ ರಾಘವೇಂದ್ರ ಅವರು ಒಂಟಿಯಾಗಿದ್ದಾರೆ ಅಂತ ಎಲ್ರು ಕೂಡ ಅಂದ್ಕೋಬಹುದು. ಬಟ್ ಮಗ ಇದ್ದಾನೆ, ಮಗನಿಗೆ ತಂದೆ ಇರುವಂತದ್ದು. ಸೊ ಇಬ್ರು ಕೂಡ ಒಟ್ಟಿಗೆ ಸಾಕಷ್ಟು ಸಮಯವನ್ನ ಕಳೀತಾರೆ. ಶೂಟಿಂಗ್ ನಲ್ಲಿ ಬ್ಯುಸಿ ಆಗಿರುವಂತ ವಿಜಯ ರಾಘವೇಂದ್ರ ಅವರು ಬೇಗ ಕೆಲವೊಂದು ಬಾರಿ ಮನೆಗೆ ಬಂದು ಮಗನೊಟ್ಟಿಗೆ ಸಮಯ ಕಳೀತಾರೆ. ಮತ್ತೆ ಆ ಮಗನ ಒಂದು ವಿದ್ಯಾಭ್ಯಾಸದಲ್ಲೂ ಕೂಡ ಗಮನ ಹರಿಸ್ತಾರೆ. ವಿಜಯ ರಾಘವೇಂದ್ರ ಅವರಿಗೆ ಮಗ ಅಂದ್ರೆ ಈಗ ಪ್ರಪಂಚ. ಶೌರ್ಯ ಕೂಡ ಅಷ್ಟೇನೆ, ತಂದೆಯನ್ನ ತುಂಬಾನೇ ಹಚ್ಕೊಂಡಿದೆ. ಯಾವಾಗ್ಲೂ ಕೂಡ ತಂದೆಯೊಟ್ಟಿಗೆ ಇರೋಕೆನೆ ಇಷ್ಟ ಪಡ್ತಾರೆ.